ಮಹಾನಗರ ಪಾಲಿಕೆ ವಿಜಯಪುರ ಸನ್ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದನೇ ಸಾಲಿನ ಹದಿನೈದನೇ ಹಣಕಾಸಿನಲ್ಲಿ ಮಂಜೂರಾದ ವಿಜಯಪುರ ನಗರ ವಾರ್ಡ ನಂಬರ್ ಮೂವತ್ನಾಲ್ಕರಲ್ಲಿ ಬರುವ ಮಾಹದೇವ ಕೋರಿಶೆಟ್ಟ ಬಡಾವಣೆಯ ಒಳಚರಂಡಿ ನಿರ್ಮಾಣ ಕಾಮಗಾರಿಯ ಭೂಮಿಪೂಜಾ ಶ್ರೀ ಮೆಹಜಬೀನ್ ಅಬ್ದುಲ ರಜಾಕ ಹೊರ್ತಿ, ಮಹಾನಗರ ಪಾಲಿಕೆ ಮಹಾಪೌರರು, ಮಹದೇವ ಕೋರಿಶೆಟ್ಟಿ ಬಡಾವಣೆ, ಹಿರಿಯ ಮುಖಂಡರು ಮುಂತಾದವರು ಉಪಸ್ಥಿತರಿದ್ದರು.
ಕ್ಷರಂತಿ ಸಿಂಧವಃ ಮಾಧ್ವೀರ್ನ ಸಂದೋಷಧೀಃ ಮಧುನಕ್ತಮುಖೋಷು ಮಧುಮತ್ಪಾರ್ಥಿವಪಮೃಜಃ ಮಧುಧೋರಕ್ತನರ್ಪಿತಃ ಮಧುಮಾನ್ನೋ ವನಸ್ಪತಿರ್ಮಧುಮಾಮಸ್ತು ಸೂರ್ಯಃ ಮಾಧ್ವಿರ್ಖಾವೋ ಭವಂತು ನಃ. ಕೈ ಹಿಡಿ ಬರ್ರಿ ಒಬ್ಬರು. ವಿನಾಶ ಪರ್ವತಗಿರಿಯೋಳ್ ಮೆರೆಯುವ ಮಲ್ಲೇಶ, ಬಂದ ಭಕ್ತರಿಗೆ ನೀನೇ ಕೃಪೇಶ. ಅರ್ಹ ಓಂ ಯಜ್ಞೇನ ಯಜ್ಞಮೇಜಂತ ದೇವಸ್ಥಾನ ಧರ್ಮಾಣಿ ಪ್ರಥಮಾನ್ಯಾಸಂತೆ ಹನಾಕಂ ಮಹಿಮಾ ನ ಸಂತರೇಂದ್ರ ಪೂರ್ವೇ ಸಾಧ್ಯ ಸಂತು ದೇವಾಃ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಶ್ರೀ ಗುರು ಶಂಕರಲಿಂಗೇಶ್ವರ ಮಹಾರಾಜ್ ಕಿ ಜಯ. ವೀರಭದ್ರೇಶ್ವರ ಮಹಾರಾಜ್ ಕಿ ಜಯ. ಅನ್ನದಾನೇಶ್ವರಿ ಮಾತಾ ಕಿ ಜಯ. ಶ್ರೀ ಗುರು ಸೋಮೇಶ್ವರ ಮಹಾರಾಜ್ ಕಿ ಜಯ. ಪಂಚಾಚಾರ್ಯ ಮಹಾರಾಜ್ ಕಿ ಜಯ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಎಲ್ಲರಿಗೂ ನಮಸ್ಕಾರ. ಬಹಳ ವಿಶೇಷವಾಗಿ ವಿಜಯಪುರ ಮಹಾನಗರ ಪಾಲಿಕೆಯ ಮಹಾಪೌರರಾದಂಥ ಮೆಹಜಬೀನ್ ಅಬ್ದುಲ್ ರಜಾಕ್ ಹೊರ್ತಿ ಅವರು ವಿಜಯಪುರ ನಗರನ್ನ ಇಡೀ ನಾಡಿಗೆ ಒಂದು ಮಾದರಿ ನಗರವನ್ನು ಮಾಡಲಿಕ್ಕೆ ಬಹಳ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿದ್ದಾರೆ. ಮಹಾಪೌರರ ಪತಿಯವರಾದಂಥ ಅಬ್ದುಲ್ ರಜಾಕ್ ಹೊರ್ತಿ ಸರ್ ಅವರು ಇದಕ್ಕಿಂತ ಮುಂಚೆ ಮೂರು ಬಾರಿ ಮಹಾನಗರ ಪಾಲಿಕೆಯ ಸದಸ್ಯರಾಗಿ ನಮ್ಮ ಮೂವತ್ತ್ಮೂರನೇ ವಾರ್ಡಿನ ಒಂದು ಮೂವತ್ತ್ಮೂರನೇ ವಾರ್ಡನ್ನು ಯಾರೇ ಇವತ್ತು ಇವತ್ತಿರುವಂಥ ನಗರ ಶಾಸಕರು ಬಂದಾಗೂ ಕೂಡ ಈ ಥರ ರೋಡ್ಗಳಾಗಬೇಕು, ಈ ಥರ ಸುಸಜ್ಜಿತವಾಗಿ ಬಡಾವಣೆ ಇರಬೇಕು ಅಂತೇಳಿ ಹೆಮ್ಮೆ ಪಟ್ಟಂಥ ಒಬ್ಬ ಮಹಾನಗರ ಪಾಲಿಕೆಯ ಸದಸ್ಯರು ಈಗ ಮಹಾನಗರ ಪಾಲಿಕೆಯ ಮಹಾಪೌರರಾಗಿ ಮೂವತ್ತ್ನಾಲ್ಕನೇ ವಾರ್ಡ್ನಲ್ಲಿ ಯಾವುದೂ ಕೂಡ ಆ, ಗುಂಟಾ ಪ್ಲಾಟ್ಗಳು ಇವತ್ತು ಆ, ಸೌಂದರ್ಯೀಕರಣ ಹೊಂದುವಂಥದ್ದು ಯಾರ ಇದ್ರೆ ಅದು ಅಬ್ದುಲ್ ರಜಾಕ್ ಹೊರ್ತಿ ಅವರ ಒಂದು ದೂರದೃಷ್ಟಿ ಅನ್ನೋದನ್ನ ಬಹಳಷ್ಟು ಹೆಮ್ಮೆದಿಂದ ಹೇಳ್ತೀವಿ. ಅವರ ಅಧಿಕಾರ ಅವಧಿಯಲ್ಲಿ ನೂರಾರು ಕೋಟಿ, ಒಂದು ಅರವತ್ತು ಎಪ್ಪತ್ತು ಕೋಟಿ ಅನುದಾನವನ್ನ ತೆಗೆದುಕೊಂಡು ರೂಲಿಂಗ್ ಪಾರ್ಟಿ ಅನ್ನೋಕ್ಕಿಂತ ಅವ್ರು ಯಾವುದೇ ಪಕ್ಷ ಪಾರ್ಟಿ ಯಾರು ಬೇಕಾದವ್ರು ಎಮ್ ಎಲ್ ಎ ಇರಲಿ, ಅದೇನು ವಿರೋಧ ಪಕ್ಷದಾಗ ಇರಲಿ ಅಥವಾ ತಮ್ಮ ಆಡಳಿತಾರೂಢ ಪಕ್ಷದಲ್ಲಿದ್ರೂ ಕೂಡ ಕೆಲಸವನ್ನ ಸುಗಮವಾಗಿ ಸಾಗಿಸುವಂತ ಪ್ರವೃತ್ತಿ ಅವರಲ್ಲಿದೆ. ಯಾವುದೂ ಕೂಡ ಪಕ್ಷಾತೀತವಾಗಿ ಎಲ್ಲರನ್ನೂ ಹಚ್ಚಿಕೊಂಡು ಮಹಾನಗರ ಪಾಲಿಕೆಯಲ್ಲಿ ಯಾವುದೇ ಒಬ್ಬ ಆ, ಮಹಾನಗರ ಪಾಲಿಕೆಯ ಸದಸ್ಯರಿಗೆ ಸರಿಯಾಗಿ ಸಮನಾಗಿ ಅನುದಾನವನ್ನು ಕೊಡುವಂತ ಯಾರ ಒಬ್ಬರಿದ್ರ ಅದು ಹೊರ್ತಿ ಅವರಂತೆ ಬಹಳಷ್ಟು ಹೆಮ್ಮೆದಿಂದ ಹೇಳ್ತೀವಿ. ಇಂಥ ಒಬ್ಬ ಮಹಾನ್ ವ್ಯಕ್ತಿಯನ್ನ ಪಡೆದಿರುವಂತ ಈ ವಾರ್ಡ್ಗಳು ಮತ್ತು ನಗರ ಅತ್ಯಂತ ಹೆಮ್ಮೆ ಪಡುವಂಥದ್ದು. ಅವರ ಕಾರ್ಯದಲ್ಲಿ ಎಲ್ಲೆಲ್ಲಿ ಇವತ್ತು ರೋಡ್ಗಳು ಉಳಿದಿದಾವೆ, ಆ ರೋಡ್ಗಳನ್ನ ಸುಸಜ್ಜಿತವಾಗಿ ರೋಡ್ ಆಗಿರ್ಬೋದು, ನೀರಾಗಿರ್ಬೋದು, ಇನ್ನುಳಿದ ಮೂಲಭೂತ ಸೌಲಭ್ಯಗಳನ್ನ ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿರುವಂತವ್ರಿಗೆ ಇವರ ಮುಂದಿನ ಜೀವನನೂ ಕೂಡ ಅತ್ಯಂತ ಯಶಸ್ವಿಯಾಗಿರ್ಲಿ, ಇನ್ನೂ ಕೂಡ ಹೆಚ್ಚಿನ ಅಧಿಕಾರವನ್ನ ಆ ದೇವರು ದಯಪಾಲಿಸಲಿ ಅಂತೇಳಿ ಈ ಸಂಕ್ರಾಂತಿ ಸಂಬ ಸಂದರ್ಭದಲ್ಲಿ ಅವರಿಗೆ ಶುಭವನ್ನ ಹಾರೈಸಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಒಂದೆರಡು ಮಾತುಗಳನ್ನ ಮುಗಿಸ್ತೀನಿ. ನಾನು ರವಿ ಕಿತ್ತೂರು, ಕರ್ನಾಟಕ ಪ್ರದೇಶ ಕುರುಬರ ಸಂಘದ ರಾಜ್ಯ ಸಂಘಟನಾ ಕಾರ್ಯದರ್ಶಿ.
ಆ, ನಮಸ್ಕಾರ ಸ ಸಭಿಕರೆಲ್ಲರಿಗೆ. ಇವತ್ತು ಹೊರತಿ ರಜಾಕ್ ಸಾಹೇಬರು ಬಂದಾರ ಮತ್ತು ಡ್ರೈನೇಜ್ ಸಲಾಗಿ ಇವತ್ತೆಲ್ಲ ವ್ಯವಸ್ಥೆ ಮಾಡ್ಲಾಕತ್ತಾರ, ಪೂಜಾ ಗುದ್ಲಿ ಪೂಜೆ ಮಾಡ್ಲಾಕತ್ತಾರ. ಅದಕ್ಕೆ ತಾವೆಲ್ಲರೂ ರೋಡ್ ದೊಡ್ಡ ಮಾಡ್ರಿ ಅಂತ ಅವ್ರು ಕೇಳ್ಕೊಳಕತ್ತಾರ. ರೋಡಿನ ಸಲುವಾಗಿ ಯಾರು ಅಕ್ವರ್ ಮಾಡ್ಕೋಬೇಡ್ರಿ ಅಂತ ವಿನಂತಿ ಮಾಡ್ಕೊಳಕತ್ತಾರ. ನೀವು ಅದನ್ನ ವಿಚಾರ ಮಾಡ್ಕೋರಿ. ನಮ್ಮ ಸಲಾಗಿ ಅವ್ರು ಹೇಳ್ತಾರ ಅಂತ ತಿಳ್ಕೊಂಡು ನೀವು ಸುಧಾರಣೆ ಮಾಡ್ಲಾಕ ಪ್ರಯತ್ನ ಮಾಡ್ರಿ. ನಮಸ್ಕಾರ.
ರಾಜ ಸಾಹೇಬ್ ನದಾಫ್.
ಎಲ್ಲರಿಗೆ ನಮ್ಮ ಊರಿನ ಜಾತ್ರೆ ಶ್ರೀ ಸಿದ್ದೇಶ್ವರ ಜಾತ್ರೆ ಮಕರ ಸಂಕ್ರಾಂತಿದ ಶುಭಾಶಯಗಳು. ಇವತ್ತು ವಾರ್ಡ್ ನಂಬರ್ ಮೂವತ್ತ್ನಾಲ್ಕರಲ್ಲಿ ಪೂಜ್ಯ ಮಹಾಪೌರವ್ರ ವಾರ್ಡ್ ಅವರಲ್ಲಿ ಒಂದು ಮಾಧವ ಕುರಿಶೆಟ್ಟಿ ಮನೆ ಹತ್ತಿರ ಬಡಾವಣೆಯಲ್ಲಿ ಯು ಜಿ ಡಿ ಮತ್ತು ರಸ್ತೆ ಕಾಮಗಾರಿಯನ್ನು ಇವತ್ತು ಉದ್ಘಾಟನೆ ಇದೆ. ಈ ಬಡಾವಣೆ ಎಲ್ಲ ಗೌರವಾನ್ವಿತ ನಮ್ಮ ಮತದಾರ ಬಾಂಧವರು ಸುಮಾರು ಏಳು ಎಂಟು ವರ್ಷದಿಂದ ಇಲ್ಲಿ ಬಹಳಷ್ಟು ಕಷ್ಟಪಟ್ಟಿದ್ದಾರೆ. ಇಲ್ಲಿ ಅವರಿಗೆ ಮಳೆ ನೀರು, ಚರಂಡಿ ನೀರು ಸುಮಾರು ಏಳು ವರ್ಷ ಇಲ್ಲಿ ನಿಂತಿತ್ತು. ಆದರೆ ಇಲ್ಲಿ ಸದೇ ಈಗ ಅದು ಒಂದು ಭತ್ತ ಗಟಾರ ಮಾಡಿ ಇಲ್ಲಿ ಮಾ ಭೂಮಿ ಮಾಲಕರು ಫ್ರೀಯಾಗಿ ಅವ್ರ ಸ್ವಂತ ಜಾಗ ನಮ್ಗೆ ಕೊಟ್ಟ ಮೇಲೆ ಅದರ ಕಟ್ಟಡ ಮಾಡಿಕಿಸಿ ಅವ್ರಿಗೆಲ್ಲರಿಗೆ ಅನುಕೂಲ ಮಾಡಿಕೊಟ್ಟಿದ್ದೀವಿ. ಅವರಿಗೆ ಧನ್ಯವಾದಗಳು ನಾನು ಮಹಾನಗರ ಪಾಲಿಕೆಯಿಂದ ಅರ್ಪಿಸ್ತೇನೆ. ಅದ್ರ ಜೊತೆಯಲ್ಲಿ ಆ ಯು ಜಿ ಡಿ ಮತ್ತು ರೋಡ್ದು ಏನೈತಿ, ಆ ಮೇ ಏನು ಗಟಾರ ಮಾಡಿದ್ದು ದೊಡ್ಡ ಗಟಾರ, ಅದರಲ್ಲಿ ಡ್ರೈನೇಜ್ ನೀರು ಬಿಡ್ತಿದ್ರು. ಅದನ್ನು ಕಟ್ ಮಾಡಿ ಈಗ ಶಲಾಬ್ ಹಾಕೋ ಸಲುವಾಗಿ ಸುಮಾರು ದೀಡ್ ಕೋಟಿ ರೂಪಾಯಿ ಅದಕ್ಕೂ ಈ ವಾರ್ಡ್ ನಂಬರ್ ಮೂವತ್ತ್ಮೂರು ಮೂವತ್ತ್ನಾಲ್ಕರಲ್ಲಿ ಅದು ಹಾಕಿದ್ದೀವಿ. ಇವತ್ತು ಯು ಜಿ ಡಿ ಮತ್ತು ರಸ್ತೆ ಕಾಮಗಾರಿಗಳನ್ನು ಉದ್ಘಾಟನೆ ಇದೆ. ಅದರಲ್ಲಿ ಎಲ್ಲ ಈ ಓಣಿ ಬಡಾವಣೆ ಎಲ್ಲ ಹಿರಿಯರು ಕಿರಿಯರು ಎಲ್ಲ ಬಂದಿದ್ದಾರೆ. ಅದರ ಜೊತೆಯಲ್ಲಿ ಇವತ್ತು ಈ ಕೆಲಸವನ್ನು ಒಂದು ಭಾಳ ಅಚ್ಚುಕಟ್ಟಾಗಿ ಮಾಡಬೇಕಾಗಿದೆ. ನಮ್ಮ ದೊಡ್ಡ ಮನೆ ಡಬ್ಲ್ಯೂ ಇ ಅವರು ಮತ್ತು ಸುನೀಲ್ ಪಾಟೀಲ್ ಇಂಜಿನಿಯರ್ ಅವರು ಅದಕ್ಕೆ ಒಂದು ಡಂಪಿ ಲೆವೆಲ್ ತೊಗೊಂಡು ಸರಿಯಾಗಿ ಹೋಗುವ ಸಲುವಾಗಿ ಅದಕ್ಕೆ ಒಂದು ಪ್ರಯತ್ನ ಮಾಡಿ ಮಾಡ್ತಾಯಿದ್ದೀವಿ. ಇದರಲ್ಲಿ ಜನರಿಗೆ ಭಾಳಷ್ಟು ಅನುಕೂಲ ಆಕೈತಿ. ಅವರೆಲ್ಲ ಸರಿಯಾಗಿ ಏನದ ಸ್ಪಂದನೆ ಮಾಡಬೇಕು ಎಲ್ಲ ನಮ್ಮ ಕಾಂಟ್ರಾಕ್ಟರ್ಗಳು ಎಲ್ಲರಿಗೆ. ಯಾಕಂದ್ರೆ ನೀವು ರೋಡ್ ಮ್ಯಾಗ ಬಂದಂದ್ರೆ ಆ ರೋಡನ್ನು ನಾವು ಅಗಲಿ ಮಾಡೋ ಸಲುವಾಗಿ ತೆಗಿಬೇಕಾಗ್ತೈತೆ. ತಾವು ಯಾರೂ ರೋಡ್ ಮೇಲೆ ಕಟ್ಟಡನ ಮಾಡ್ಕೋಬೇಡ್ರಿ. ಅಕಸ್ಮಾತ್ ಕಟ್ಟಿದ್ರೆ ತಾವೇ ತಕ್ಕೋರಿ. ನಾವು ಏನಾದರೂ ತೆಗಿಲಕ್ಕೆ ಹೋದ್ರೆ ನಿಮ್ಮ ಮನೆ ಡ್ಯಾಮೇಜ್ ಆಗುತ್ತೆ. ಅದಕ್ಕಿಂತ ನುಕ್ಸಾನ್ ಮಾಡ್ಕೋಬೇಡ್ರಿ. ನಿಮ್ಮ ಜಾಗ ಎಷ್ಟದ ಅಷ್ಟೇ ನೀವು ಎಲ್ಲರೂ ಕಟ್ಕೊರಿ ಅಂತ ಅವರಲ್ಲಿ ಕೂಡ ಮನವಿ ಮಾಡ್ತೀನಿ. ತಾವು ಯಾಕಂದ್ರೆ ಆ ರೋಡು ದೊಡ್ಡದಿದ್ವು ಅಂದ್ರೆ ನಿಮ್ಮ ಮಕ್ಕಳನ್ನೇ ಮಾತ್ರ ಅಲ್ಲಿ ತಿರುಗಾಡುವುದು, ನಿಮ್ಮೇ ಗ ವೆಹಿಕಲ್ಗಳು ನಿಂದಿರ್ದು. ಅದಕ್ಕೆ ನೀವು ಎಲ್ಲರೂ ಕೂಡಿ ಏನೈತಿ ಸಹಕಾರ ಮಾಡಿ ಚಲೋ ಬಡಾವಣೆ ಆಗಲಿ ಅಂತ. ಇಲ್ಲಿ ಮಗ್ಗಲ್ಕೆ ವಿದ್ಯಾನಗರ್ನಾಗ ತಾವು ಹೋಗಿ ನೋಡಿರಿ ಯಾವ ರೀತಿಯಲ್ಲಿ ಕೆಲಸ ಆಗಿದೆ, ಯಾವ ರೀತಿಯಲ್ಲಿ ಜನ ಸ್ಪಂದನೆ ಮಾಡಿ ಒಂದು ದೊಡ್ಡ ದೊಡ್ಡ ರೋಡು ಮತ್ತು ಚಲೋ ಏರಿಯಾ ಅವ್ರು ಮಾಡ್ಕೊಂಡಿದ್ದಾರೆ. ಅದರ ಪ್ರಕಾರ ತಾವು ಕೂಡ ಪಕ್ಕದಲ್ಲಿದ್ದೀರಿ. ಅದರ ಜೊತೆಯಲ್ಲಿ ಎಲ್ಲರೂ ಕೂಡಿ ಸಹಕಾರ ಮಾಡಿ ಮಾಡಿಕೊಡ್ರಿ ಅಂತ ಅವರಿಗೂ ಕೂಡ ಮನವಿ ಮಾಡ್ಕೋತ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಇಲ್ಲಿ ನಮ್ಮ ಮತದಾರ ಬಾಂಧವರಿಗೆ ಧನ್ಯವಾದ ಹೇಳ್ತೀವಿ.
ಎಷ್ಟು ದಿವ್ ಎಷ್ಟು ದಿವಸ?
ಎರಡು ಮೂರು ದಿವಸ ಒಳಗೆ ಕೆಲಸ ಪ್ರಾರಂಭ ಆಗುತ್ತೆ. ಅದ್ರ ಜೊತೆಯಲ್ಲಿ ಆ ಪ್ರೈಮ್ ನಗರ್ನಲ್ಲಿ ಆ ಕೆಲಸ ಇವತ್ತು ಅದು ಚಾಲೂ ಆಗ್ತೈತಿ. ಫಿಫ್ಟೀನ್ ಫೈನಾನ್ಸ್ನಾಗ ಮತ್ತು ಜನರಲ್ ಫಂಡ್ನಾಗೂ ಕೂಡ ಹಾಕ್ಕೊಂಡಿದ್ದೀವಿ. ಅದ್ರ ಜೊತೆಯಲ್ಲಿ ಈಗ ಸದ್ಯ ಈಗ ನಮ್ಮ ಈ ಈ ವಾರನಲ್ಲಿ ಇದು ಕೆಲಸ ಪ್ರಾರಂಭ ಆಗುತ್ತೆ.
अपने शाम मदद मदद शामिल हाल फरमा। या अल्लाह, तमाम की ज़रूरियातों को अपने ख़ज़ाइन ग़ैब से पूरा फरमा। तमाम को आखिरत की फ़िक्र करने की तौफ़ीक़ अता फरमा। तमाम को तेरे हुक्म पर चलने की तौफ़ीक़ अता फरमा। या अल्लाह, हम सब को अपनी मदद पर नसीब फरमा। जज़ाल्लाहु अन्ना मुहम्मदन सल्लल्लाहु अलैहि वसल्लम। सुब्हान रब्बिका रब्बिल इज्ज़ति अम्मा यसिफून, वस्सलामुन अलल मुरसलीन, वल्हम्दुलिल्लाहि रब्बिल।
ಜನತೆಗೆ ಮಕರ ಸಂಕ್ರಮಣದ ಶುಭಾಶಯಗಳು. ಇವತ್ತು ವಾರ್ಡ್ ನಂಬರ್ ಮೂವತ್ನಾಲ್ಕರಲ್ಲಿ ಈ ಪ್ರೈಮ್ ನಗರ್ ಬಡಾವಣೆಯಲ್ಲಿ ಬಹಳಷ್ಟು ಸುಮಾರು ಮೂರು ತಿಂಗಳ ಇಲ್ಲಿ ನೀರು ನಿಂತಿತ್ತು. ಈ ಜನರಿಗೆ ಯು ಜಿ ಡಿ ನೀರು ಬರೀ ನಿಂತಿತ್ತು. ಇಲ್ಲಿ ಮಳೆ ನೀರು ಅಷ್ಟೇ ಅಲ್ಲ, ಯು ಜಿ ಡಿ ನೀರಾಗ ಸುಮಾರು ಒಂದು ಮೂರಾರು ತಿಂಗಳಗಟ್ಟಲೆ ಈ ಜನರು ಬಹಳಷ್ಟು ಕಷ್ಟ ಅನುಭವಿಸಿದ್ದಾರೆ. ಆದ್ದರಿಂದ ಈ ಬಡಾವಣೆಗೆ ಒಂದು ಯು ಜಿ ಡಿ ಮತ್ತು ರಸ್ತೆ ಮಾಡುವ ಪುರತದಲ್ಲಿ ಈ ಮೊದಲೇನು ಈ ಕಡೆ ಇನ್ನ ಯಾವುದು ಇದು ಪ- ಬಿದ್ನೂರ್ ಪೆಟ್ರೋಲ್ ಪಂಪ್ ಹತ್ರ ಸಿಡಿ ಕೆಲಸ ಪ್ರಾರಂಭ ಮಾಡಿದ್ದೀವಿ. ಅದು ಕೆಲಸ ಪ್ರಾರಂಭ ಆಗ್ತಾ ಇದೆ. ಇದರಲ್ಲಿ ಪಕ್ಕದಲ್ಲಿ ಒಂದು ಓಪನ್ ಡ್ರೈನು ಮತ್ತು ಯು ಜಿ ಡಿ ರಸ್ತೆ ಇವತ್ತು ನಾವು ಉದ್ಘಾಟನೆ ಮಾಡಿದ್ದೀವಿ. ಈ ಎಲ್ಲ ಬಡಾವಣೆಯಲ್ಲಿ ನನ್ನ ಮನವಿ ಏನಪ್ಪಾ ಅಂದ್ರೆ, ಯಾರು ತಾವು ರೋಡ್ ಮ್ಯಾಗೆ ಬರಬೇಡ್ರಿ, ರೋಡಿಗೆ ಆತಂಕ ಮಾಡಬೇಡ್ರಿ. ತಾವು ಎಲ್ಲ ಕಾಂಟ್ರಾಕ್ಟರು ನಮ್ಮ ಮಹಾನಗರ ಪಾಲಿಕೆ ಇಂಜಿನಿಯರ್ಗಳು ಹೇಳಿದಂತಾದ ಕೆಲಸ ಮಾಡ್ಕೊಡ್ರಿ. ನನ್ನ ಮನೆ ಮುಂದೆ ಹೆಚ್ಚು ಮಾಡ್ರಿ, ನಮ್ಮ ಮನೆ ಮುಂದೆ ಹೆಚ್ಚು ಮಾಡ್ರಿ ಅಂತ ಯಾರು ಅಂದ ಅನ್ಬೇಡ್ರಿ. ಯಾಕಂದ್ರ ಒಂದು ಸೈಂಟಿಫಿಕಲ್ ಆಗಿ ಒಂದು ಇಂಜಿನಿಯರು ತಾವು ಪ್ಲಾನ್ ಮಾಡಿ ನೀರ್ ಎಲ್ಲೇ ನಿಂದಲಾರ್ದಂತ ನೋಡ್ಕೊಂಡ್ ಕೇಸಿ ಅವರು ಮಾಡ್ತಿರ್ತಾರೆ. ಮ್ಯಾಗ ನೀವು ಅವ್ರು ಕೂಡ ಸಹಕಾರ ಕೊಡ್ರಿ ಅಂತ ಅವರಲ್ಲಿ ಮನವಿ ಮಾಡ್ಕೋತಾ, ತಾವೆಲ್ಲರೂ ಇವತ್ತ ಕುಡೀರಿ. ಇಲ್ಲಿ ಬಡಾವಣೆ ಎಲ್ಲ ಗುರು ಹಿರಿಯರು ಅಣ್ಣ ತಮ್ಮಂದ್ರು ಎಲ್ಲರೂ ಕುಡೀರಿ. ಈ ಕೆಲಸವನ್ನು ಬಹಳ ಅತಿ ಅವಶ್ಯ ಇತ್ತು. ಈ ಕೆಲಸವನ್ನು ಮಾಡಿದಾಗ ಈ ಜನರಿಗೆ ಬಹಳ ಒಂದು ರಾಹತ್ ಕೊಡುವುದಂತ ಕೆಲಸ ಆಗುತ್ತೆ. ಆದ್ದರಿಂದ ಇವತ್ತ ಈ ಕೆಲಸ ಹಮ್ಮಿಕೊಂಡು ನಾಳೆಯಿಂದ ಈ ಕೆಲಸ ಪ್ರಾರಂಭ ಆಗುತ್ತೆ. ಯಾವತ್ತು ಇಲ್ಲಿ ಜನರು ಅವ್ರ ಜ- ಎಲ್ಲ ನಮ್ಮ ಕಾಂಟ್ರಾಕ್ಟರ್ಗೆ ಮತ್ತು ಎಲ್ಲ ಇಂಜಿನಿಯರ್ಗೆ ಸಹಕಾರ ಮಾಡಿ ತಾವೆಲ್ಲ ಕೆಲಸ ಮಾಡ್ಕೋಬೇಕಂತ ಅವ್ರು ಮನವಿ ಮಾಡಿ ಎಲ್ಲರಿಗೆ ಮತ್ತೊಮ್ಮೆ ಈ ಹಬ್ಬದ ಶುಭಾಶಯಗಳು ಹೇಳ್ತಾ ನಾನು ಒಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.